ಇವತ್ತು ಜಿಲ್ಲೆಗಾಗಿ ಕಳೆದ ನಲವತ್ತು ವರ್ಷದಿಂದ ಹೋರಾಟ ಮಾಡಿದಂತಹ ಎಲ್ಲ ಗಣ್ಯರು ಇವತ್ತು ಪತ್ರಿಕಾಗೋಷ್ಠಿಗೆ ನಿಂತಿದ್ದಾರೆ. ಮತ್ತ ಪೂಜ್ಯ ಶಿವನ ಸಂಪಾದನಾ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಈ ಪತ್ರಿಕಾಗೋಷ್ಠಿಗೆ ಬರ್ಲಿಕ್ಕೆ ಸಾಧ್ಯವಾಗಲಿಲ್ಲ. ಈಗ ಗೋಕಾಕ್ ಜಿಲ್ಲೆ ಹೋರಾಟದ ಹೇಳ್ಬೇಕಂದ್ರ, ಹೋದ ವಾರ ಮೂರನೇ ತಾರೀಕು ನಾವು ಜಿಲ್ಲಾ ಗೋಕಾಕ್ ತಾಲೂಕಾ ಬಂದ್ ಕರೆ ಕೊಟ್ಟಿದ್ವಿ. ಅದಕ್ಕೆ ಎಲ್ಲ ಗೋಕಾಕ್ ಜನರು ತಮ್ಮ ಬೆಂಬಲವನ್ನು ಸೂಚಿಸಿದ್ರು. ಅದೇ ಪ್ರಕಾರವಾಗಿ ಉಸ್ತುವಾರಿಗಳ ನೇತೃತ್ವದಲ್ಲಿ ಮುಖ್ಯಮಂತ್ರಿಗೆ ಮನವಿ ಕೊಡ್ಲಿಕ್ಕೆ ಒಂದು ನಿಯೋಗ ಹೋಗಿತ್ತು. ಆವಾಗ ಮುಖ್ಯಮಂತ್ರಿಗಳು ಒಂದು ಪಾಸಿಟಿವ್ ಆಗಿ ನಮಗೊಂದು ಇದು ಮಾಡಿದ್ರು. ಎಲ್ಲ ಜಿಲ್ಲೆಯ ಶಾಸಕರನ್ನ ಕರೆದು ಒಂದು ಮೀಟಿಂಗ್ ಮಾಡ್ತೀನಿ ಅಂತ ಹೇಳಿದ್ರು ಈ ನಿನ್ನೆ ಮೊನ್ನೆ ಸೋಮವಾರ. ಆದ್ರ ಅದು ಕಾರಣಾಂತರಗಳಿಂದ ಅವತ್ತು ಆಗ್ಲಿಲ್ಲ. ಈ ಎಲ್ಲ ಘಟನೆಗಳನ್ನ ಒಂದು ಮುನ್ನೆಲೆ ಇಟ್ಕೊಂಡು ಇವತ್ತು ನಾವೊಂದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಮೊದಲಿಗೆ ನಮ್ಮ ವಕೀಲರಾದಂತಹ ದೇಮಶೆಟ್ಟಿ ಅವರು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ತಮ್ಮ ಒಂದೆರಡು ಮಾತುಗಳನ್ನ ಹೇಳ್ಬೇಕು.
ಒಂದು ತಮ್ಗ ಹಾರೈಸ್ತೀವಿ. ಈಗಾಗಲೇ ಮೂರನೇ ತಾರೀಕು ಒಂದು ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ನಾವು ಸಾರಿ ಹೋರಾಟವನ್ನು ಮಾಡಿ ನಾವು ಮನವಿ ಸಲ್ಲಿಸಿದ್ವಿ. ಅದೇ ರೀತಿಯಾಗಿ ನಮ್ಮ ಸಚಿವರು ನಮಗ ಅವಕಾಶ ಕೊಟ್ಟ ಮುಖ್ಯಮಂತ್ರಿಯವರಿಗೆ ಭೇಟಿ ಮಾಡಿಸೋ ಸಲುವಾಗಿ ಎಂಟನೇ ತಾರೀಕ ನಗರದ ಎಲ್ಲ ಹೋರಾಟಗಾರರನ್ನು ಹಾಗೂ ಮುಖಂಡರನ್ನ ಕರೆದುಕೊಂಡು ಹೋಗಿ, ಮೂಡ್ಲಿಗೆ ಹಾಗೂ ಗೋಕಾಕ್ ತಾಲೂಕದ ಎಲ್ಲ ಮುಖಂಡರನ್ನ ಕರೆದುಕೊಂಡು ಹೋಗಿ ಮುಖ್ಯಮಂತ್ರಿಯವರು ಭೇಟಿ ಮಾಡಿಸಿದ್ರು. ಅವರು ಕೂಡ ಸ್ಪ ಒಳ್ಳೆ ಒಳ್ಳೆಯ ರೀತಿ ಸ್ಪಂದಿಸಿದ್ರು. ಆದ್ರ ಎರಡ್ ಮೂರ್ ದಿನದಲ್ಲಿ ಏನ್ ಎಲ್ಲರನ್ನು ಒಂದ ಶಾಸಕರನ್ನ, ನಮ್ಮ ಜಿಲ್ಲೆ ಶಾಸಕರನ್ನ ಕರಿತು ಅಂತಂದಿದ್ರು. ಅನಿವಾರ್ಯ ಕಾರಣಗಳಿಂದಾಗಿ, ಅಂದ್ರ ನಮ್ಮ ಅವರ ಪಕ್ಷದ ಒಬ್ಬ ಮುಖಂಡರು ದೈವಾಧೀನರಾದ ಕಾರಣ ಅದನ್ನ ಸ್ವಲ್ಪ ಮುಂದೂಡಿದ್ರು. ಆಮೇಲೆ ಈಗ ನಿನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಕೂಡ ನಮ್ಮ ಒಂದು ಹೋರಾಟದ ಬಗ್ಗೆ ತಮ್ಮ ಆ, ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸುವುದರ ಮೂಲಕ ಗೋಕಾಕ್ ಮತ್ತು ಚಿಕ್ಕೋಡಿಯನ್ನ ಜಿಲ್ಲೆ ಮಾಡೇ ತೀರ್ತೀವಿ ಅನ್ನುವಂತ ಆಶ್ವಾಸನೆಯನ್ನ ಕೊಟ್ಟದ್ದಕ್ಕಾಗಿ ನಾವೆಲ್ಲ ಈ ನಮ್ಮ ಗೋಕಾಕ್ ಜಿಲ್ಲಾ ಹೋರಾಟ ಚಾಲನಾ ಸಮಿತಿ ವತಿಯಿಂದ ತುಂಬ ಹೃದಯದಿಂದ ಅದನ್ನು ಸ್ವಾಗತಿಸ್ತೀವಿ. ಮತ್ತೆ ಅವರಿಗೆ ಇನ್ನೂ ಹೆಚ್ಚಿನ ನೈತಿಕ ಬೆಂಬಲ ಬೇಕಾದ್ರೆ, ನಾವು ಯಾವ ರೀತಿ ಬೆಂಬಲ ಬೇಕಾದ್ರೂ ನಾವು ಕೊಡಲು ಸಿದ್ಧರಿದ್ದೀವಿ. ಆದ್ರೆ ಈ ಸಂದರ್ಭದಲ್ಲಿ ನಾವೇನ್ ಹೇಳಕ್ ಇಷ್ಟಪಡ್ತೀವಿ ಅಂತಂದ್ರ, ಈಗಾಗಲೇ ಮುಖ್ಯಮಂತ್ರಿಯವರು, ನಮ್ಮ ಸಚಿವರು ಹೇಳಿದ್ರ ಪ್ರಕಾರ ಈ ಎರಡು ಮೂರು ದಿನದಾಗ ಏನಂತ ನಮ್ಮ ಜಿಲ್ಲೆ ಎಲ್ಲ ಶಾಸಕರನ್ನ ಕರೆದು ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡ ಗೋಕಾಕ್ ಮತ್ತು ಚಿಕ್ಕೋಡಿ ಜಿಲ್ಲೆಯನ್ನು ಮಾಡ್ತೀವಿ ಅಂತ ಹೇಳಿದ್ರು. ಅದನ್ನ ಆದಷ್ಟು ಬೇಗನೆ ಮಾಡ್ಬೇಕು. ಈಗೇನೀಗ ಅಧಿವೇಶನ ನಡೆದೈತಿ, ಅಧಿವೇಶನ ಮುಗಿದ್ರೊಳಗಾಗೇನ ಒಂದು ಡೇಟ್ ಫಿಕ್ಸ್ ಮಾಡಿ ಮುಂದೆ ಎರಡು ಅಥವಾ ಮೂರು ದಿನದೊಳಗಾಗೇನ ನಮ್ಮ ಜಿಲ್ಲೆಯನ್ನ ಘೋಷಣೆ ಮಾಡ್ಬೇಕು. ಮತ್ತ ಒಂದ್ ವೇಳೆ ಇಷ್ಟೆಲ್ಲಾ ನಾವು ಅವ್ರಿಗೆ ನಾವು ಬೆಂಬಲ ಕೊಟ್ಟ ಒಂದ್ ವೇಳೆ ಅವ್ರ ಜಿಲ್ಲೆ ಘೋಷಣೆ ಮಾಡದೆ ಹೋದ್ರ ನಾವು ಎರಡ್ ಮೂರ್ ದಿನ ನಂತರ, ಅಧಿವೇಶನ ಮುಗಿದು ಎರಡ್ ಮೂರ್ ದಿವಸದ ನಂತರ ಕಾಯದ ಗೋಕಾಕದ ನಾವು ಉಗ್ರ ರೀತಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಬೇಕಂತ ಈ ಪರಿಸ್ಥಿತಿಯನ್ನ ಆ, ಬರ್ತೈತೆ ಅಂತ ನಾವು ಕೇಳ್ತಾ ಇದ್ದೀವಿ. ಆ ಪರಿಸ್ಥಿತಿಗೆ ಅವ್ರ ಅವಕಾಶ ಕೊಡಬಾರ್ದು. ಗೋಕಾಕ ಜಿಲ್ಲೆಯನ್ನ ಮಾಡೇ ಮಾಡ್ಬೇಕಂತೇಳಿ ಕೇಳ್ತಾ ಇದ್ದೀವಿ. ಒಂದ್ ವೇಳೆ ನಮಗೇನಾದ್ರೂ ಅನ್ಯಾಯ ಮಾಡಿ ಬೇರೆ ಯಾವ್ದಾದ್ರು ಅವರನ್ನು ತೀರ್ಮಾನ ಕೈಗೊಂಡದ್ದಾದ್ರ ಗೋಕಾಕದಲ್ಲಿ ಉಗ್ರ ರೀತಿಯ ಪ್ರತಿಭಟನೆ ನಾವು ಪ್ರಾಣ ತ್ಯಾಗಕ್ಕೂ ಕೂಡ ಸಿದ್ಧರಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ. ಗೋಕಾಕ್ ಹೊತ್ತು ಉರಿದ್ರಲ್ಲಿ ಎರಡು ಮಾತಿಲ್ಲ, ಅದಕ್ಕೆ ಸರ್ಕಾರದ ಜವಾಬ್ದಾರಿ ಆಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ಎಚ್ಚರಿಕೆ ಎಚ್ಚರಿಕೆ ಕೊಡೋ ಮೂಲಕ ಆದಷ್ಟು ಬೇಗನೆ ಈ ಅಧಿವೇಶನ ಮುಗಿದು ಎರಡು ಮೂರು ದಿನದಲ್ಲೇ ತಾವು ಒಂದು ಸಭೆಯನ್ನು ಕರಿತೀವಿ ಅಂದಿರಿ. ಆ ಮಾತಿಗೆ ಬದ್ಧರಾಗಿ ಸಭೆ ಕರೆದ ಮತ್ತ ನೀವು ಗೋಕಾಕ ಜಿಲ್ಲೆಯನ್ನ ಘೋಷಣೆ ಮಾಡ್ಲೇಬೇಕು. ಅನಂತರ ನೀವು ಎಷ್ಟು ಜಿಲ್ಲೆ ಘೋಷಣೆ ಮಾಡ್ತೀರಿ ಅದರ ಬಗ್ಗೆ ನಮ್ಗೇನಿದಿಲ್ಲ. ಯಾಕಂತಂದ್ರೆ ನಲವತ್ತು ವರ್ಷದಿಂದ ನಾವೆಲ್ಲ ಬಕಪಕ್ಷ ಅಂತ ಕಾದ್ದೀವಿ. ಅದಕ್ಕಾಗಿ ಈಗಾಗಲೇ ನಮ್ಮಲ್ಲಿ ಎಲ್ಲ ವ್ಯಾಪಾರ ವ್ಯವಹಾರಗಳು ಕೂಡ ಬಹಳ ಕುಂಠಿತವಾಗ್ಯಾವ. ಮತ್ತ ಯಾವುದೇ ರೀತಿ ಇಲ್ಲಿ ಅನುಕೂಲ ಇಲ್ದಂತ ಸಂದರ್ಭ ಬಂದೈತಿ. ಅದಕ್ಕಾಗಿ ಗೋಕಾಕನ್ನ ಜಿಲ್ಲೆ ಮಾಡ್ಲೇಬೇಕು. ಮಾಡದೆ ಹೋದ್ರೆ ಆಗುವ ಅನಾಹುತಕ್ಕ ತಾವೇ ಕಾರಣರಾಗ್ತಾರೆ ಅಂತೇಳಿ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ಕೊಟ್ಟ ನನ್ನ ಎರಡು ಮಾತುಗಳಿಗೆ ಇಲ್ಲಿಗ.
ಇನ್ನಿಬ್ಬರು ಶಾಸಕರದಾರು, ಅದ್ರ ಜೊತೆಗೆ ಒಬ್ಬ ವಿಧಾನ ಪರಿಷತ್ ಸದಸ್ಯರದಾರು. ಮತ್ತೆ ಬಹುಶಃ ನಮಗೊಂದೇನ ಬಹಳ ಆತ್ಮವಿಶ್ವಾಸ ಯಾಕೆ ಐತಂದ್ರೆ ನಮ್ಮವರ ಸಚಿವರದಾರು, ನಮ್ಮವರ ಇಬ್ಬರು ಇನ್ನಿಬ್ಬರು ಶಾಸಕರದಾರು, ನಮ್ಮವರ ವಿಧಾನ ಪರಿಷತ್ ಸದಸ್ಯರದಾರು. ಮತ್ತೆ ಇದೆಲ್ಲ ಜಿಲ್ಲೆ ಇದ್ದಾಗಲೂ ಸಹಿತ ನಮ್ಮ ಜಿಲ್ಲಾ ಆಗಿದ್ರೆ ಮತ್ತೆ ಯಾವಾಗ ಆಗೋದು? ಅದಕ್ಕೆ ನಮ್ಗೊಂದು ವಿಶ್ವಾಸ ಐತಿ, ಯಾವ್ದೇ ಪರಿಸ್ಥಿತಿ ಜಿಲ್ಲಾ ಅಭಿವೃದ್ಧಿ ಆದ್ರೆ ಗೋಕಾಕ್ ಜಿಲ್ಲಾ ಆಗೇ ತೀರ್ತೈತಿ ಅನ್ನುವಂತ ಒಂದು ಮನಸ್ಥಿತಿಯೊಳಗ, ಒಂದು ಆಶಾಭಾವನೆಯೊಳಗ ನಾವಿದೀವಿ. ಮತ್ತೆ ಅದಕ್ಕೆ ಪೂರಕವಾಗಿನ ನಮ್ಮ ಸಚಿವರು ಸಹಿತ ಅದೇ ರೀತಿಯೊಳಗ ತಮ್ಮ ಒಂದು ಹಕ್ಕೊತ್ತಾಯವನ್ನ ಸರ್ಕಾರದ ಮೇಲೆ ಮಾಡಿದರು. ಅದಕ್ಕೆ ಇವತ್ತು ಬಹುಶಃ ಕಳೆದ ಹದಿನೈದು ದಿವಸಗಳಿಂದ ನಮ್ಮೊಳಗ ಒಂದು ಚರ್ಚೆ ನಡೆದಿತ್ತು. ಇವತ್ತಾಕೆ ನಮ್ಮ ಬಶೀರ್ ಪೈಲ್ವಾನ್ ಅವರು ಪಾಪ ಇದ್ರ ಸಂಬಂಧ ದೊಡ್ಡ ಪ್ರಮಾಣದ ಹೋರಾಟ ಮಾಡಿದಾರೆ. ನಿರಂತರವಾಗಿ ಒಂದು ಕರಿ ಪಟ್ಟಿ ಕಟ್ಕೊಂಡು ಇವತ್ತು ದಿವಸ ತಿರುಗಾಡಾಕ್ತಾರೋ. ಆ ಸಂಕಲ್ಪ ಏನಿದ್ರೆ ಗೋಕಾಕ್ ಜಿಲ್ಲಾ ಆಗಮಟ ಆ ಕರಿ ಪಟ್ಟಿ ಬಿಚ್ಚುವಲ್ಪ ಅನ್ನುವಂತ ಮನಸ್ಥಿತಿ ಐತಿ. ಹಾಗಿದ್ದಾಗ ಸೌಜ ಮತ್ತೆ ಇನ್ನೊಂದು ಏನೈತ್ರೆ, ಎಲ್ಲ ನಮ್ಗಿದ್ದ ವಕೀಲರಾಗಿ ಎಲ್ಲರೂ ಸಹಿತ ನಾವು ಕರೀಕ್ ಒಂದು ಮೂರ್ನಾಲ್ಕು ದಿವಸ ದನಿ ಸತ್ಯಾಗ್ರಹ ಮಾಡೋಣ, ಸತ್ಯಾಗ್ರಹದ ಮುಖಾಂತರ ಸರ್ಕಾರದ ಗಮನ ಸೆಳೆಯೋಣ ಅನ್ನೋ ಒಂದು ಮಾತನ್ನ ಹೇಳಿದ್ರು ಸಹಿತ ನಾವು ಏನ್ ಸೂಕ್ಷ್ಮವಾಗಿ ಏನು ವಿಚಾರ ಮಾಡಿದ್ರೆ, ಬಹುಶಃ ಈಗ ನಮ್ಮ ಸಚಿವರ ಮೇಲೆ ನಾವು ವಿಶ್ವಾಸ ಇಟ್ಟಿದ್ದೀವಿ, ಅವ್ರ ಮೇಲೆ ಸಂಪೂರ್ಣ ನಮ್ಮ ಭರವಸೆ ಐತಿ. ಮತ್ತ ನಮ್ಮ ನಿಯೋಗದ ನೇತೃತ್ವವನ್ನು ಪೂಜ್ಯರ ಜೊತೆಗೆ ಅವರ ವಹಿಸ್ಕೊಂಡಾರು. ಮತ್ತೆ ಸರ್ಕಾರದ ಮುಂದೆ ನಮ್ಮ ಹಕ್ಕೊತ್ತಾಯವನ್ನು ಪ್ರಬಲವಾಗಿ ಅವರ ಮಾಡಿದಾರು. ಮತ್ತೆ ಇಷ್ಟೆಲ್ಲಾ ಮಾಡಿದಾಗ ಮತ್ತ ಅವ್ರ ಮೇಲೆನ ಸಂಪೂರ್ಣ ಜವಾಬ್ದಾರಿ ಕೊಟ್ಟಾಗ ನಾವು ಧರಣಿ ಸತ್ಯಾಗ್ರಹ ಮಾಡಿದ್ರ ಅಷ್ಟು ಸಮಂಜಸ ಅನ್ಸ್ಲಿಕ್ಕಿಲ್ಲ. ಯಾಕಂದ್ರೆ ನಾವು ನೈತಿಕವಾಗಿ ಈಗ ಅವ್ರಿಗೆ ಬೆಂಬಲ ಕೊಟ್ರೆ ಸಾಕು, ನಾವು ಬೀ ಈಗೇನು ಹೋರಾಟ ಮಾಡುವಂತ ಸನ್ನಿವೇಶ ಇಲ್ಲ ಅನ್ನುವಂತ ಒಂದು ಸ್ಥಿತಿಯೊಳಗ ವಿಚಾರ ಮಾಡಿ ಒಟ್ಟಾರೆಯಾಗಿ ಒಂದ್ ಏನು ಅಭಿಪ್ರಾಯ ಬಂತಾರ, ಇಲ್ಲ ಮಾನ್ಯ ಮುಖ್ಯ ನಮ್ಮ ಸಚಿವರ ಮೇಲೆ ಬಿಟ್ಬಿಡೋನು, ನಮ್ಮ ಜಿಲ್ಲೆಯ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಅವರು ಮತ್ತೆ ನಮ್ಮ ಗೋಕಾಕ್ ತಾಲೂಕಿನ ಮೂರು ಜನ ಶಾಸಕ, ಇಬ್ರು ಶಾಸಕರು, ಶ್ರೀ ಬಾಲಚಂದ್ರ ಜಾರಕಿಹೊಳಿ ಅವರು, ಶ್ರೀ ರಮೇಶ್ ಜಾರಕಿಹೊಳಿ ಅವರು, ಇನ್ನು ವಿಧಾನ ಪರಿಷತ್ ಸದಸ್ಯರಾದ ಲಕ್ಕಣ್ಣ ಜಾರಕಿಹೊಳಿ ಅವರು, ಇವರೆಲ್ಲ ಕೂಡಿಕೆಯಿಂದ ಅವರ ಮೇಲೆ ನೈತಿಕ ಹೊಣೆಗಾರ ಐತಿ.
ಈ ನೈತಿಕ ಹೊಣೆಗಾರಿಕೆ ಯಾರ ಮೇಲೆ ಐತಿ ಅಂದ್ರೆ ಅವ್ರ ಮೇಲೆ ಐತಿ. ಅದಕ್ಕೆ ಅವ್ರ ಮೂ- ಎಲ್ಲರೂ ಕೂಡಿಕೆಸಿಂದ ಅವ್ರ ಜೊತೆಗೆ ನಾವು ಸಹಿತ ಬ- ಹೋರಾಟದ ಮುಖಾಂತರ ಸರ್ಕಾರಕ್ಕೆ ಅನೇಕ ಸಲ ಮನವಿ ಮಾಡಿದೀವಿ, ಒತ್ತಾಯ ಮಾಡಿದೀವಿ. ಸಂದರ್ಭ ಅಂದ್ರೆ ಇನ್ನೂ ಸಹಿತ ಉಗ್ರ ಸ್ವರೂಪದ ಹೋರಾಟ ಮಾಡಕ್ಕೆ ನಾವು ಸದಾ ಸನ್ನದ್ಧರಾಗಿದ್ದೀವಿ.
ಗೋಕಾಕ್ ಒಂದು ಕಮರ್ಷಿಯಲ್ ಕೇಂದ್ರ ಅದ, ಅದನ್ನ ನಾವು ತಗೊಂಡ್ರೆ ನಮ್ದು ಆದಾಯ ಏನದಲ್ಲ ಹೆಚ್ಚಾಗ್ತದೆ. ಇದು ಇತಿಹಾಸ ಕೂಡ ಹೇಳ್ತಿದೆ. ಆಕ್ಚುಲಿ ನಮ್ಗೆ ಅನ್ಯಾಯ ಆಗಿದೆ. ಈಗ ಆಗಲೇ ನೋಡ್ರಿ, ಈ ಗೋಕಾಕ್ ತಾಲೂಕನ್ನ ಒಂದೇ ಯಾರೋ ಬರ್ದ್ರು ಅರ್ಥ ಹೊರತು, ಈಗ ಹಿಂದಿನ ನಮ್ದು ಏನಿತ್ತು ಡಿವೈಡ್ ಮಾಡೋಕ್ಕಿಂತ ಮೊದಲಿನ ಗೋಕಾಕ್ ಐದಾರು ಲಕ್ಷ ಅಂದು ಕಣ್ಣು ಮುಚ್ಚದ ನಮ್ ಜನಸಂಖ್ಯೆ. ಬರೀ ಇದು ಓಲ್ಡ್ ಗೋಕಾಕ್ ಏನಿದಲ್ಲ, ತಾಲೂಕ ಏನಿದಲ್ಲ, ಅನ್ಡಿವೈಡೆಡ್ ತಾಲೂಕ ಅಥವಾ ಮೂಡಲ್ಗೆ ನಮ್ದು ಕೂಡ್ಕೊಂಡು ಎರಡೇ ಜಿಲ್ಲಾ ಆಗೋದ್ರಿಂದ ಜಿಲ್ಲೆಗೆ ಆಗ್ಬೇಕಾದ್ರೆ ಏನ್ ಮಾನದಂಡಗಳಲ್ಲ ಆ ಎಲ್ಲ ಮಾನದಂಡಗಳು ಸಿಕ್ಕಿಲ್ಲ. ಎರಡನೇದಾಗ ನಾವು ಇದನ್ನ ಮಾಡೋ ಅವಶ್ಯಕತೆ ಇಲ್ಲ. ಏನಂದ್ರೆ ಈಗ ಏನಾಗ್ತದ, ಈಗ ಮಿನಿಸ್ಟರ್ಗಳು ಅದನ್ನ ಮುಂದೆ ತಗೊಂಡಾರ, ಈಗ ನಮ್ಮವ್ರು ಅದಾರ, ಐದ್ ಮಂದಿ ಅವ್ರು, ನಾಲ್ಕು ಮಂದಿ ಅದಾರ. ಲಾಸ್ಟ್ ವಿಶ್ವಾಸ ಇದು, ಅವ್ರಿಗೆ ವಿಶ್ವಾಸ ಕೊಡೋಣ. ಅವ್ರ ಕಡೆಯಿಂದ ಆಗ್ಲಿಲ್ಲ ಅಂದ್ರೆ ಬರ್ರಿ, ನಾವು ಬೀದಿ ಹೋರಾಟ ಇರ್ತೇವೆ. ನೀವ ಮುಂಚೂಣಿಯಾಗಿರ್ಬೇಕು, ಮುಂಚೂಣಿಯಾಗಿ ನೀವ ಬರ್ಬೇಕ. ನಿಮ್ಮ ಎಲ್ಲಾ ಏನದಲ್ಲ ಹುದ್ದೆಗಳನ್ನ ತ್ಯಾಗ ಮಾಡ್ರಿ, ಗೋಕಾಕ್ ಹೋರಾಟಕ್ಕೆ ಬರ್ರಿ, ನಿಮ್ದು ಇಚ್ಛೆ ಆಯ್ತಂದ್ರ. ಅವಾಗ ಯಾವಾಗ ಇದು ಏನಾದ್ರೂ ತಪ್ಪಿ ನಮ್ಮನ್ನ ಏನಾದ್ರೂ ಅನ್ಯಾಯ ಮಾಡಿದಂತ ಗೊತ್ತಾಯ್ತಂದ್ರ ಅದರ ಸ್ವರೂಪನ ಬೇರೆ ಇರ್ತದೆ. ಅದಕ್ಕ ಎಲ್ಲರೂ ಅವ್ರದೇ ಯಾರು ಅದನ್ನ ಜವಾಬ್ದಾರಿ ತಗೊಂಡಲ್ಲ ಪ್ರತಿಯೊಬ್ರು ರೆಸ್ಪಾನ್ಸಿಬಲ್ ಆಗ್ತಾರೆ. ಗೋಕಾಕ್ ಜಿಲ್ಲಾ ಆಗ್ಲಿಲ್ಲ ಅಂದ್ರೆ ಮೇನ್ ಅದನ್ನ ಅಪರಾಧ ಅವ್ರ ಮ್ಯಾಗ ಬರ್ತಿದೆ, ಮತ್ತು ಹೋರಾಟಕ್ಕೂ ಅವರೇ ಇಳಿಬೇಕಾಗ್ತದೆ. ಅವ್ರು ಆಗ್ಲಿಲ್ಲ ಅಂದ್ರೆ ಮತ್ತೆ ಜನತೆ ಐತಿ, ಜನತೆಗೆ ಬೇಕಾಗಿದೆ, ಎಕನಾಮಿಕ್ ಲಾಸ್ ಅದ, ನಮಗ ಬಹಳ ತೊಂದರೆ ಇದೆ, ಶಿಕ್ಷಣ ಸಂಸ್ಥೆಗಳಿಲ್ಲ, ಆರೋಗ್ಯ ಕೇಂದ್ರಗಳಿಲ್ಲ, ಸರ್ಕಾರದಿಂದ ನಾ ಬಡ ಇವ್ರು ಬರೋ ಜನಸಾಮಾನ್ಯ ಪರವಾಗಿ ಹೇಳ್ತೇನೆ. ಹಾ, ಅದಕ್ಕೆ ಆ ಜನರಿಗೆ ಏನ್ ಬೇಕಾಗಿತ್ತಲ್ಲ ಆ ಸೌಲಭ್ಯಗಳು ಸಿಗ್ತಾ ಇಲ್ಲ, ನಮಗೆ ಗ್ರಾಂಟ್ ಸಿಗ್ತಾ ಇಲ್ಲ. ಇದಕ್ಕಾಗಿ ಮತ್ತು ಬೀದಿಗೆ ಇಳಿಯುವುದು ಸಹಜನ. ಮತ್ ಜನ ಎಲ್ಲ ಬೀದಿಗೆ ಇಳಿದಾಗ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕದ, ಒಬ್ರಿಬ್ಬರಿಂದ ಸಿಕ್ಕಿಲ್ಲ, ಅದು ನಮಗೆಲ್ಲ ಗೊತ್ತಿದೆ. ನೀವು ಜನ ಯಾವಾಗ ಎಲ್ಲಾರು ಸೇರ್ಕೊಂಡು ಒಂದು ಗೂಡಿ ಒಂದು ಮಾಸ್ ಮೂವ್ಮೆಂಟ್ ಏನ್ ಚಾಲು ಮಾಡ್ತೀರಿ, ಆದ ಮಾಸ್ ಮೂವ್ಮೆಂಟ್ ಯಾವಾಗ ಆಗ್ತಿದೆ ಅಂದ್ರ ಈ ನಿರ್ಧಾರದ ಮ್ಯಾಗಿದೆ. ಗೋಕಾಕನ ಡಿಕ್ಲೇರ್ ಆಯ್ತು, it is okay. Declare ಆಗ್ಲಿಲ್ಲ ಅಂದ್ರ ಇದನ್ನ ಮಾಸ್ ಮೂವ್ಮೆಂಟ್ ಆಗ್ತಿದೆ ಅನ್ನೋದು ಈಗ ತಿಳ್ಕೊಬೇಕು. ಮತ್ತೆ ಹಿಂದಿನ ಒಂದು ಜನಸಂಖ್ಯೆ ಬೇರೆ, ಈಗ ಬೇರೆ, ಯುವಕರು ಅದಾರ, ಕೇಳ್ತಾರ, ಅವ್ರಿಗೆ ಗೊತ್ತಾಗ್ತದೆ ನಮ್ ಲಾಸ್ ಎಷ್ಟೈತೆ ಅನ್ನೋದು. ಅದಕ್ಕ ಯಾರ್ಯಾರು ಜವಾಬ್ದಾರಿ ತಗೊಂಡ್ರಲ್ಲ ಅವರೆಲ್ಲಾನು ಇದನ್ನ ನೋಡ್ಕೊಂಡು ತಮ್ಮ ಜವಾಬ್ದಾರಿ ತಕ್ಕ ಪ್ರಾಮಾಣಿಕತನದಿಂದ ಇದನ್ನ ಜಿಲ್ಲೆ ಮಾಡಿಕೊಡ್ಬೇಕು. ಮಾಡ್ಲಿಲ್ಲ ಅಂದ್ರೆ ಮುಂದೆ ಬರೋದಕ್ಕೂ ಅವರು ರೆಸ್ಪಾನ್ಸಿಬಲ್ ಆಗ್ತಾರ, ಸರ್ಕಾರ ರೆಸ್ಪಾನ್ಸಿಬಲ್ ಆಗ್ತದೆ, ಮತ್ ಮಾಸ್ ಮೂವ್ಮೆಂಟ್ ಜನ ಬೀದಿ ಇಳಿಬೇಕಾಗ್ತದೆ.
ಜಿಲ್ಲೆ ಮಾಡಿ ಅಂತ ಕೇಳೋದ್ರಿಂದ ಈ ಉಳಿದಂತ ಚಿಕ್ಕೋಡಿ ಆಗಿರ್ಬೋದು, ಗೋಕಾಕ್ ಆಗಿರ್ಬೋದು, ಈ ತ- ಜಿಲ್ಲೆ ರಚನೆಗೆ ಏನಾದರೂ ಅಡಚಣೆ ಆಗ್ತಾ
ಇಲ್ಲ ನೋಡಿ, ಒಂದು ಇನ್ನೊಂದು ನೋಡಿ, ಇದಕ್ಕೊಂದು ಒಂದು ಉತ್ತರ ಹೇಳ್ಬೇಕಾಕತಿ. ಯಾವಾಗೂ ಸಹಿತ ಜಿಲ್ಲಾ ವಿಭಜನೆ ಮಾಡುವಂಥ ಸ್ಪರ್ಶಿ ಪ್ರಕ್ರಿಯೆ ಅಥವಾ ಹೊಸ ಜಿಲ್ಲೆಗಳ ರಚನೆ ಪ್ರಕ್ರಿಯೆ ಹೆಂಗಿರ್ಬೇಕಂದ್ರೆ ಆಡಳಿತಾತ್ಮಕ ಅನುಕೂಲತೆ, ವರದಿಗಳ ಏನು ಅವರೇ ನೇಮಿಸಿದಂಥ ಆಯೋಗಗಳಿರ್ತಾವೆ ಅದ್ರ ವರದಿ, ಇನ್ನು ಬ ಅಲ್ಲಿಯ ಸಂಪನ್ಮೂಲತೆ, ಈ ರೀತಿ ಭಾಳಷ್ಟು ವಿಷಯಗಳನ್ನ ವೈಜ್ಞಾನಿಕವಾಗಿ ಪರಿಗಣಿಸಬೇಕಾಗೈತೆ. ಯಾವ ಜಿಲ್ಲಾ ಮಾಡಿದ್ರೆ ಸೂಕ್ತ ಅನ್ನುವಂಥ ಮನಸ್ಥಿತಿಗೆ ಸರ್ಕಾರ ತನ್ನದೇ ಆದ ರೀತಿಯೊಳಗೆ ಪರಿಶೀಲನೆ ಮಾಡಿ ನಿರ್ಣಯ ತೊಗೋಬೇಕಾಗೈತೆ ಹೊರತಾಗಿ ನಾವು ಹತ್ತು ಹಂಗೆ ಪ್ರಸಂಗ ಬರ್ತವೆ ಯಾರೋ ಕೇಳ್ತಾರೋ ಹಂಗೆ ಜಿಲ್ಲಾ ಮಾಡ್ತು ಅಂದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತ್ ನಮ್ಮ ಜಿಲ್ಲಾ ಆಗ್ಲಿಕ್ಕೆ ಕೇಳ್ತಾರೆ, ಅವ್ರು ಮಾಡೋಕ್ಕಾಗಿದ್ದಾರೆ. ಅದ್ರಲ್ಲಿ ಇಲ್ಲಿ ಭಾಳಷ್ಟು ಐತಿ. ಒಂದು ವರದಿಗಳು, ಮುಂದೆ ಆಡಳಿತಾತ್ಮಕವಾಗಿ ಅನುಕೂಲತೆ ಐತಿಲ್ಲೋ, ಸಂಪನ್ಮೂಲತೆ ಐತಿಲ್ಲೋ, ಅದಕ್ಕೆ ನಾವು ಜಿಲ್ಲಾ ಕೇಂದ್ರ ಮಾಡೋಕ್ಕೆ ಸೂಕ್ತ ಐತಿಲ್ಲೋ, ಇದೆಲ್ಲ ಪರಿಗಣನೆ ಮಾಡಬೇಕಾಗೈತಿ. ಮತ್ತು ಸರ್ಕಾರದವರು ವೈಜ್ಞಾನಿಕವಾಗಿ ಇದನ್ನೆಲ್ಲ ಪರಿಗಣಿಸಿ ಮಾಡ್ಯಾನ ಜಿಲ್ಲಾ ಮಾಡಬೇಕಾಗೋದಾಗಿ ಹಕ್ಕೊತ್ತಾಯ ಕೇಳೋದು ಎಲ್ಲರದ್ದು ಧರ್ಮ ಐತಿ, ಎಲ್ಲರಿಗೂ ಬೇಕಾಗಿರ್ತಿ, ಯಾರು ಬೇಕಾದ್ರೂ ಮಾಡಲಿ, ಅದನ್ನ ಸ್ವಾಗತ ಮಾಡ್ತೀವಿ. ಆದರೆ ಸರ್ಕಾರ ಮಾತ್ರ ತನ್ನ ರಾಜಕೀಯ ಇಚ್ಛಾಶಕ್ತಿ ಪ್ರದರ್ಶನ ಮಾಡಬೇಕು. ಯಾಕಂದರೆ ಮೊನ್ನೆ ಒಂದು ಸಲ ಮಾತು ಹೇಳಿದೆ ನಾನು, ಜಿಲ್ಲಾ ರಚನೆ ಅಥವಾ ಜಿಲ್ಲಾ ವಿಭಜನೆ ಪ್ರಕ್ರಿಯೆ ಯಾರ್ದೋ ರಾಜಕೀಯ ಹಿತಾಸಕ್ತಿಯನ್ನು ಕಾಯುವಂಥ ಪ್ರಕ್ರಿಯೆ ಆಗಬಾರ್ದು. ಇದು ವೈಜ್ಞಾನಿಕ ತಳಹದಿ ಮೇಲೆ, ವರದಿಗಳ ಮೇಲೆ, ಆಡಳಿತಾತ್ಮಕ ಅನುಕೂಲತೆಯ ಮೇಲೆ ಸರ್ಕಾರ ನಿರ್ಣಯ ತಗೋಬೇಕಾಗಿದ್ದ ಹೊರತಾಗಿ ಯಾರ್ದೋ ಹಿತಾಸಕ್ತಿಗೆ ಪೂರಕವಾದಂಥ ನಿರ್ಣಯ ಅಲ್ಲ.
ನಮ್ಮ ನಮ್ಮ ಮೂಡಲಗಿ ತಾಲೂಕು ಆಗೋಕ್ಕಿಂತ ಮೊದಲ.
ಈಗ ಜಿಲ್ಲಾ ಮಾಡ್ಬೇಕಂದ್ರ ಜಿಲ್ಲಾ ಮಾಡ್ಬೇಕಂದ್ರ ಈಗ ಮೊದಲ ಸರ್ಕಾರ ವರದಿ ತರಿಸುತ್ತದ, ಅದ ಫಿಸಿಬಿಲಿಟಿ ನೋಡ್ತದ, ಅದು ಬಜೆಟ್ ನೋಡ್ತದ.